ಎಲ್ಲರಿಗೂ VEERU Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಎರಡನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ ಒಂದು ಕವಿತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಪ್ರತಿಭಾ ನಂದಕುಮಾರ್ ಅವರು ಬರೆದಿರ್ತಕ್ಕಂತಹ ಒಂದು ಕವಿತೆ naanu huduga mattu kaala ಅನ್ನುವಂತಹ ಈ ಕವಿತೆಯ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಎರಡನೇ ಸೆಮಿಸ್ಟಾರಿನ ಕತೆಗಳು, ಲೇಖನಗಳು, ಕವಿತೆಗಳು, ಪದ್ಯಗಳು ಎಲ್ಲವೂ ಕೂಡ VEERU Kannada ಚಾನೆಲ್ನಲ್ಲಿ ಆಲ್ರೆಡಿ ಇದೆ. ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ನೀವೇನು ತೊಂದರೆ ತಗೋಬೇಕಾಗಿಲ್ಲ. ನನ್ನ ಚಾನೆಲ್ ಅನ್ನ ವೀಕ್ಷಣೆ ಮಾಡಿದ್ರೆ ಸಾಕು, ನೀವು ಅತಿ ಹೆಚ್ಚು ಅಂಕಗಳನ್ನ ಪಡ್ಕೋಬಹುದು ಅಂತ ಹೇಳ್ತಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ನಾವು ಈ ಒಂದು ಕವಿತೆಯಲ್ಲಿ ಪರೀಕ್ಷೆಗೆ ಎಷ್ಟು ಅಂಕದ ಪ್ರಶ್ನೆಗಳು ಬರುತ್ತೆ ನೋಡಿ. 10 ಅಂಕ. 10 ಅಂಕ ಹೇಗೆ ಅಂದ್ರೆ 8 ಅಂಕದ ಪ್ರಶ್ನೆ ಇರುತ್ತೆ, 2 ಅಂಕದ ಬಗ್ಗೆ ಇಲ್ಲಿ ಲೇಖಕಿಯ ಬಗ್ಗೆ ಕೇಳ್ತಾ ಹೋಗ್ತಾರೆ, ಪ್ರತಿಭಾ ನಂದಕುಮಾರ್ ಅವರ ಬಗ್ಗೆ ಕೇಳ್ತಾ ಹೋಗ್ತಾರೆ. ಹಾಗಾಗಿ ಇಲ್ಲಿ naanu huduga kaala ಅನ್ನುವಂತಹ ಕವಿತೆ ನೋಡಿ, ಅಲ್ಲಿ ಯಾರೋ ಒಂದು ಹೆಣ್ಣು ಮಾತನಾಡ್ತಾ ಇರ್ತಕ್ಕಂಥ, ಹೆಣ್ಣು ಮಗಳು ಮಾತನಾಡ್ತಾ ಇರ್ತಕ್ಕಂಥದ್ದು, ಒಬ್ಬ ಹುಡುಗನ ಬಗ್ಗೆ ಇರ್ಬೋದು. ಹಾಗೇನೆ ಕಾಲ ಅಂದ್ರೆ ಹೇಗೆ ಯಾವ್ಯಾವ ವಯಸ್ಸಿನಲ್ಲಿ ಯಾವ್ಯಾವ ಆಲೋಚನೆಗಳು, ಯಾವ ಯಾವ ವಯೋಮಾನದಲ್ಲಿ ಏನೇನೆಲ್ಲ ಆಸೆ ಆಕಾಂಕ್ಷೆಗಳಿರ್ತವೆ ಅನ್ನೋದ್ರ ಬಗ್ಗೆ ಈ ಒಂದು ಕವಿತೆಯಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಹಾಗಾದ್ರೆ ಆಶಯವನ್ನ ಗಮನಿಸೋಣ. ಹಾಗೇನೆ ಈ ಆಶಯವನ್ನು ಗಮನಿಸೋದಕ್ಕಿಂತ ಮುಂಚಿತವಾಗಿ ನಮಗೆ ಇಲ್ಲಿ ನಮ್ಮ ಎಷ್ಟೋ ಜನ ವಿದ್ಯಾರ್ಥಿಗಳು ಹೇಳ್ತಾರೆ, ಸರ್ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ನೀವು ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ನೋಡಿ, ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ನೋಡಿ. ಈ ಪ್ರಶ್ನೆಗಳನ್ನ ನೀವು ಒಂದ್ ಕಡೆ ಬರ್ದಿಟ್ಕೊಂಡು, ನಾನು ಹೇಳ್ತಕ್ಕಂಥ ವಿಚಾರಗಳನ್ನ ಒಂದ್ ಕಡೆ ಬರ್ದಿಟ್ಕೊಂಡ್ರೆ 10 ಅಂಕ ಖಂಡಿತವಾಗಿ ಇಲ್ಲಿ 6ರಿಂದ 8 ಅಂಕ ಪದ್ಯ, 2 ಅಂಕ ಇಲ್ಲಿ ನಿರೂಪಕರ ಈ ನಿರೂಪಕಿಯ ಬಗ್ಗೆ ಕೇಳ್ತಾ ಹೋಗ್ತಾರೆ ಅಥವಾ ಲೇಖಕಿಯ ಬಗ್ಗೆ ಕೇಳ್ತಾರೆ. ಪ್ರಶ್ನೆಗಳು ಯಾವ ರೀತಿ ಬರ್ಬೋದಪ್ಪ ಅಂತ ನಾವು ನೋಡೋದಾದ್ರೆ, ಹುಡುಗಿಯಲ್ಲಿರುವ ವಯೋಸಹಜ ಆಸೆಗಳನ್ನ ಕುರಿತು ಬರೆಯಿರಿ. ನೋಡಿ, 2023ರ ಪತ್ರಿಕೆಯಲ್ಲಿ ಕೇಳಿದ್ದಾರೆ. 2023ರ ಪತ್ರಿಕೆಯನ್ನು ಕೂಡ ನನ್ನ ಚಾನೆಲ್ ಅಲ್ಲಿ ಇದೆ, ನೀವು ಪ್ರಶ್ನೆ ಪತ್ರಿಕೆಯನ್ನು ಕೂಡ ಗಮನಿಸಬಹುದು. ಹಾಗಾಗಿ ಇನ್ನೊಂದ್ ಕಡೆ ಹುಡುಗನ 3 ವಿಭಿನ್ನ ವಯೋಮಾನಗಳಲ್ಲಾಗುವಂತಹ ಬದಲಾವಣೆಗಳ ಬಗ್ಗೆ ವಿವರಿಸಿ ಅಂತ ಕೇಳ್ಬೋದು, ಬೆಳವಣಿಗೆಗಳ ಬಗ್ಗೆ ಕೇಳ್ತಾ ಹೋಗ್ಬೋದು. ಹಾಗೇನೆ ಹುಡುಗಿಯ ಮನಸ್ಥಿತಿ ಮತ್ತು ದೃಷ್ಟಿಕೋನದ ಪ್ರೌಢತೆ ಒಂದಲ್ಲ ಇಲ್ಲಿ ಬಂದಂತೆಲ್ಲ ಹೇಗೆ ಬದಲಾವಣೆ ಬಗೆಯನ್ನ ವಿವರಿಸಿ ಅಂತ ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ಬೋದು. ಹಾಗಾಗಿ ಅವರು ಯಾವುದೇ ರೀತಿಯಾದಂಥ ಪ್ರಶ್ನೆ ಕೇಳಿದ್ರು ನಾನು ಹೇಳ್ತಕ್ಕಂಥ ವಿಚಾರಗಳನ್ನ ಬರೆದ್ರೆ ಹೆಚ್ಚು ಅಂಕಗಳು ನಿಮಗೆ ಸಿಗುತ್ತೆ. ಹಾಗಾದ್ರೆ ಇನ್ನು ಯಾಕೆ ತಡ, ಈಗ ನಾವು ನೇರವಾಗಿ ಕವಿತೆಯ ಆಶಯಕ್ಕೆ ಹೋಗೋಣ. ನೋಡಿ, ಒಬ್ಬನೇ ಹುಡುಗನನ್ನ ನೋಡಿ, ಈ ಕವಿತೆ ಇಲ್ಲಿ ಇಡೀ ಆಶಯದಲ್ಲಿ ನೀವು ಅರ್ಥ ಮಾಡ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ಬೇಕು. ಒಬ್ಬನೇ ಹುಡುಗನನ್ನು ಮೂರು ವಿಭಿನ್ನ ವಯೋಮಾನಗಳಲ್ಲಿ ಹುಡುಗಿ ನೋಡಿದಾಗ ಕಂಡು ಬರುವ ಆಂತರಿಕ ಬೆಳವಣಿಗೆಯ ಸೂಕ್ಷ್ಮಗಳು ಬಹು ಅಡಕವಾಗಿವೆ ಅಂತಕ್ಕಂಥ, ಈಗ ಅಡಕವಾಗಿ ವ್ಯಕ್ತವಾಗುತ್ತದೆ ಅಂತಕ್ಕಂಥದ್ದು. ನೋಡಿ, ಒಂದು ಹುಡುಗಿ ಒಬ್ಬನೇ ಹುಡುಗನನ್ನ ಮೂರು ವಿಭಿನ್ನ ವಯೋಮಾನದಲ್ಲಿ 16 ಇರ್ಬೋದು, 18 ಇರ್ಬೋದು, 20 ಇರ್ಬೋದು, ಈ ವಯಸ್ಸಿನಲ್ಲಿ ನೋಡಿದಂತಹ ಸಂದರ್ಭದಲ್ಲಿ 16ರಲ್ಲಿ ಹೇಗ್ ಕಾಣ್ತಾನೆ, 18ರಲ್ಲಿ ಹೇಗ್ ಕಾಣ್ತಾನೆ, 20ರಲ್ಲಿ ಹೇಗ್ ಕಾಣ್ತಾನೆ ಅನ್ನೋದ್ರ ವಯೋಸಹಜ ವಿಚಾರಗಳ ಬಗ್ಗೆ ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಅಂತಕ್ಕಂಥದ್ದಲ್ಲಿ ಒಬ್ಬ ಹುಡುಗಿ ಏನ್ ಮಾಡ್ತಾಳೆ, ಒಂದು ಹುಡುಗನನ್ನ, ಅದೇ ಹುಡುಗನನ್ನ ಇಲ್ಲಿ ಮೂರು ವಯೋಮಾನದಲ್ಲಿ ನೋಡ್ತಾ ಹೋಗ್ತಾಳೆ, 16, 18, 20. ಅವಳಿಗೆ ಯಾವ ರೀತಿ ಅವನು ಕಾಣಿಸ್ತಾನೆ ಅನ್ನೋದ್ರ ಬಗ್ಗೆ ಕವಿತೆ ಹೇಳ್ತಾ ಹೋಗ್ತಾ ಇರುತ್ತೆ. ಅದ್ರ ಬಗ್ಗೆ ನಾನು ಮುಂದೆ ವಿವರಿಸ್ತಾ ಹೋಗ್ತೀನಿ. ಇನ್ನೊಂದ್ ಕಡೆ ಇಲ್ಲಿ ಗಮನಿಸ್ಬೇಕು, ಪ್ರಥಮ ಹಂತ ಮುಗ್ಧತೆ. ಅವನು ಯಾವ ವಯಸ್ಸಲ್ಲಿ ಮುಗ್ಧನಾಗಿರ್ತಾನೆ ಅಥವಾ ಮುಗ್ಧನಾಗಿ ಆ ಹುಡುಗಿಗೆ ಅಥವಾ ಆ ಹೆಣ್ಣಿಗೆ ಹೇಗ್ ಕಾಣಿಸ್ತಾನೆ ಅಂತಕ್ಕಂಥದ್ದು. ಹಾಗನೇ ಎರಡನೇ ಸೆಕೆಂಡ್ ಸ್ಟೇಜ್ ಅಲ್ಲಿ, ಎರಡನೇ ಹಂತದಲ್ಲಿ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು, ಮೂರನೇ ಹಂತದಲ್ಲಿ ಒಂದು ನಿರ್ಧಾರಕ್ಕೆ ಬರ್ತಕ್ಕಂಥದ್ದು. ಇವೆಲ್ಲವನ್ನ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ, ನೆನ್ಪಿಟ್ಕೊಳ್ಳಿ. ಇಲ್ಲಿ ನಾನು ಕಾಲ ಅಂತ, ಇಲ್ಲಿ naanu huduga kaala ಅನ್ನುವಂತಹ ಒಂದು ಕವಿತೆಯಲ್ಲಿ ನೆನ್ಪಿಟ್ಕೊಳ್ಳಿ. ಮೂರು ಹಂತಗಳಿವೆ: ಮುಗ್ಧತೆ, ವಿಶ್ಲೇಷಣೆ, ನಿರ್ಧಾರ ಅಂತಕ್ಕಂಥದ್ದು. ಹಾಗಾದ್ರೆ ಇದೆಲ್ಲ ವಿಕಾಸದ ಗತಿಯನ್ನ ಇಲ್ಲಿ ಕವಿತೆ ನಮಗೆ ತಿಳಿಸ್ತಾ ಹೋಗುತ್ತೆ. ಹಾಗೇನೆ ಪ್ರಮುಖ ಅಂಶಗಳು ಏನೇನು ಅನ್ನೋದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡಿದ್ವಿ. ಹಾಗಾದ್ರೆ ನೇರವಾಗಿ ನೀವು 8 ಅಂಕದ ಪ್ರಶ್ನೆ ಬಂದಿದೆ, ಪರೀಕ್ಷೆಗೆ ಬರೀತಾ ಇದ್ದೀರಾ, ಆಶಯವನ್ನ ಬರೆದ್ರಿ. ಅದು ಬರ್ದಾದ್ಮೇಲೆ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಈ ಒಂದು ಕವಿತೆಯನ್ನ, ಈ ಒಂದು naanu huduga mattu kaala ಅನ್ನುವಂಥ ಕವಿತೆಯನ್ನ ಪ್ರತಿಭಾ ನಂದಕುಮಾರ್ ಅವರು ಬರೆದಿದ್ದಾರೆ ಅಂತ ನಾವು ಬರಿಬೇಕು. ಇದು ಬರ್ದಾಗ ನಿಮ್ಗೆ ಹೆಚ್ಚು ಅಂಕಗಳು ಸಿಗ್ತವೆ. ಯಾಕೆ ಅಂದ್ರೆ, ಓ ಇವನು ಕವಿ ಬಗ್ಗೆನೂ ಕೂಡ ಅಥವಾ ಲೇಖಕಿ ಬಗ್ಗೆನೂ ಕೂಡ ತಿಳ್ಕೊಂಡಿದ್ದಾನೆ, ಓದಿದ್ದಾನೆ ಅನ್ನೋದು ಅಲ್ಲಿ ಮೌಲ್ಯಮಾಪಕರಿಗೆ ಗೊತ್ತಾಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಪ್ರತಿಯೊಂದು ಇದ್ರಲ್ಲೂ ಕವಿಯ ಬಗ್ಗೆ ಬರಿತಾ ಹೋಗಿ, ಇವರು ಈ ತರದ ಕೃತಿಯನ್ನ ಬರೆದಿದ್ದಾರೆ ಅಂತ ಹೇಳಿದ್ರೆ ಆಯ್ತು. ಹಾಗಾದ್ರೆ ನಾವು ನೇರವಾಗಿ ಈ ಮೂರು ಹಂತದ ಬಗ್ಗೆ ಚರ್ಚೆಯನ್ನ ಮಾಡ್ದೋ. ಹಾಗಾದ್ರೆ ಇಲ್ಲಿ ಒಂದೊಂದೇ ಪದ್ಯವನ್ನ ನಾನು ಹೇಳ್ತಾ ಓದ್ತಾ ಆನಂತರ ಅದರ ತಾತ್ಪರ್ಯವನ್ನು ಹೇಳ್ತಾ ಹೋಗ್ತೀನಿ. ನಾನು ಹೇಳಿರ್ತಕ್ಕಂಥ ಇಷ್ಟು ವಿಚಾರಗಳನ್ನು ನೀವು ನೆನಪೇ ಇಟ್ಕೊಂಡು ಪರೀಕ್ಷೆಯಲ್ಲಿ ಬರೆದ್ರೆ ನಿಮ್ಗೆ ಖಂಡಿತ ಒಳ್ಳೆಯ ಅಂಕಗಳನ್ನ ಲಭಿಸುತ್ತೆ ಅಂತಕ್ಕಂಥದ್ದು. ಯಾಕಂದ್ರೆ ಸುಮಾರು ಜನ ಆಲ್ರೆಡಿ ಮೊದಲನೇ ಸೆಮಿಸ್ಟರ್ ಅಲ್ಲಿ ನನ್ನ ಚಾನೆಲ್ ಅನ್ನು ನೋಡಿದಿರಾ, ಎಷ್ಟು ಉಪಯುಕ್ತತೆಯನ್ನ ಪಡ್ಕೊಂಡಿದ್ದೀರಾ ಅಂತ ಅದು ನಿಮ್ಗೆ ಗೊತ್ತಿರುತ್ತೆ. ಹಾಗಾಗಿ ಈಗ ಎರಡನೇ ಸೆಮಿಸ್ಟರ್ ನೋಡಿ, ಇಲ್ಲಿ ಮೊದಲನೇ ಪದ್ಯ ಹೀಗಿದೆ ನೋಡಿ, ಎಷ್ಟು ಚೆನ್ನಾಗಿ ತುಂಬಾ ಅದ್ಭುತವಾಗಿ ಲೇಖಕಿ ಇಲ್ಲಿ ಬರೆದಿದ್ದಾರೆ. 16ರ ಹರೆಯದ ನನಗೆ, ನೋಡಿ ಒಬ್ಳು ಹೆಣ್ಣೊಬ್ಬಳು ಮಾತನಾಡ್ತಾ ಇದ್ದಾಳೆ ಅಥವಾ ಹುಡುಗಿ ಮಾತನಾಡ್ತಾ ಇದ್ದಾಳೆ ಅಂತಕ್ಕಂಥದ್ದು, ಅವಳ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ಈ ಪದ್ಯದಲ್ಲಿ ಗಮನಿಸ್ತಾ ಇದ್ವಿ ಮೊದಲನೇ ಪಾರದಲ್ಲಿ. ನೋಡಿ, 16ರ ಹರೆಯದ ನನಗೆ ಕನಸಿನ ರಾಜಕುಮಾರನಂತೆ ಕಾಣಿಸಿದ ಈ ಹುಡುಗ, ಕನಸಿನ ರಾಜಕುಮಾರನಂತೆ ಕಾಣಿಸಿದ ಈ ಹುಡುಗ, ಅಪರಂಜಿ ಗುಣದ ಮೇರೆ ಮೀರಿದ ಬುದ್ಧಿವಂತ, ಅಪರಂಜಿ ಗುಣದ ಮೇರೆ ಮೀರಿದ ಬುದ್ಧಿವಂತ ಅಂತಕ್ಕಂಥದ್ದು. ದೇಶ ಕಾಣದ ಅವನ ಮೀಸೆ ಅಡಿಯಲ್ಲಿ, ದೇಶ ಕಾಣದ ಅವನ ಮೀಸೆ ಅಡಿಯಲ್ಲಿ ಲೋಕದ ಎಲ್ಲಾ ಸಮಸ್ಯೆಗಳಿಗೂ ಉತ್ತರ, ಲೋಕದ ಎಲ್ಲಾ ಸಮಸ್ಯೆಗಳಿಗೂ ಇಲ್ಲಿ ಉತ್ತರ. ಅವನ ನಡೆ ನುಡಿ ನೋಟಕ್ಕೆ ಸರಿ ಮಿಗಿಲಿಲ್ಲ, ಅವನ ನಡೆ ನುಡಿ ನೋಟಕ್ಕೆ ಸರಿ ಮಿಗಿಲಿಲ್ಲ. ಅವನಿಲ್ಲದ ಜೀವನದಲ್ಲಿ, ಅವನಿಲ್ಲದ ಜೀವನದಲ್ಲಿ ಬೆಳಕಿಲ್ಲ ಅನ್ನುವಂಥದ್ದು. ಹಾಗೇನೆ ಅವನ ಕರ್ಚೀಪು ತುದಿಗೆ ಕಸೂತಿ ಹಾಕುವುದು ನನ್ನ ಜೀವನದ ಪರಮ ಧ್ಯೇಯ ಅನ್ನುವಂತಹ ಮಾತನ್ನ ಇಲ್ಲಿ ಹುಡುಗಿಯೊಬ್ಬಳು ಹೇಳ್ತಾ ಇರ್ತಕ್ಕಂಥದ್ದು. ಒಂದು ಹೆಣ್ಣಿನ ಮನಸ್ಸು ಇಲ್ಲಿ ಮಾತನಾಡ್ತಾ ಇದೆ. ಯಾವಾಗ? 16ರ ಹರೆಯ, 16 ವರ್ಷದ ಹುಡುಗಿ ಅಲ್ಲಿ. ಅದಕ್ಕೆ ಹೇಳೋದು ಇಲ್ಲಿ ಎಲ್ಲ ಒಂದ್ ಕಡೆ ಉಚ್ಚುಕೋಡಿ ಮನಸ್ಸು ಅದೇ 16ರ ವಯಸ್ಸು ಅನ್ನುವಂತಹ ಈ ಸಾಲುಗಳನ್ನು ಗಮನಿಸ್ತಾ ನೋಡಿ, 16ರ ಹರೆಯದಲ್ಲಿ ಅವಳ ಮನಸ್ಥಿತಿ ಹೇಗಿದೆ ಆ ಹುಡುಗನನ್ನ ಕಂಡಂತಹ ಸಂದರ್ಭದಲ್ಲಿ, ಅವನನ್ನ ಯಾವ ರೀತಿ ಆ ಅವನಲ್ಲಿರ್ತಕ್ಕ ವರ್ಷದಲ್ಲಿ ಆ ವಯೋಮಾನದಲ್ಲಿ ಅವನ ವಿಭಿನ್ನತೆಯನ್ನ ಹೇಗೆ ಅವಳಿಲ್ಲಿ ಕಾಣ್ತಾ ಇದ್ದಾಳೆ ಅವನಲ್ಲಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ನೋಡಿ, ಒಬ್ಬ ಹುಡುಗನನ್ನ ಅವಳು ನೋಡಿದ್ದಾಳೆ. ಆ ನೋಡಿದಂತ ಸಂದರ್ಭದಲ್ಲಿ ಅವನು ಅವಳಿಗೆ ಹೇಗ್ ಕಾಣಿಸ್ತಾ ಅಂತಕ್ಕಂಥದ್ದು ಅಲ್ವಾ. ಅವನು ಮೊದಲ ಬಾರಿಗೆ ಅವಳು 16ರ ವಯಸ್ಸಿನಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ಹೇಗ್ ಕಾಣಿಸ್ತಾನೆ, ನೋಡಿ, 16ರ ಹರೆಯದ ಹೆಣ್ಣು ಮಗಳಿಗೆ ಆ ಹುಡುಗ ಹೇಗಪ್ಪ ಅಂದ್ರೆ ಕನಸಿನ ರಾಜನಂತೆ ಕಾಣಿಸ್ತಾ ಇದ್ದಾನೆ. ಒಂದ್ ಕಡೆ ಹೇಳ್ತೀವಲ್ವಾ, ವಯಸ್ಸಿನಲ್ಲಿ ಕತ್ತೆ ಕೂಡ ಕುದುರೆ ತರ ಕಾಣಿಸ್ತಾ ಇರುತ್ತೆ ಅಂತಕ್ಕಂಥದ್ದು ಇರ್ಬೋದು ಅಲ್ವಾ. ಹಾಗಾಗಿ ಇಲ್ಲಿ ನಾವು ಗಮನಿಸ್ತಾ ಇದೀವಿ, ಆ ಹುಡುಗಿಗೆ ಅವನು ಕನಸಿನ ರಾಜಕುಮಾರನಂತೆ ಕಾಣಿಸ್ತಾ ಇದ್ದಾನೆ. ವಾ, ಹುಡುಗ ಅಂದ್ರೆ ಹೀಗಿರ್ಬೇಕಪ್ಪ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದ್ದಾನೆ. ಯಾಕೆಂದ್ರೆ ಅವಳ ಕಲ್ಪನೆಯ ಲೋಕದಲ್ಲಿದ್ದಾಳೆ ಅಂತ. ಅವಳ ಕಲ್ಪನೆಯಲ್ಲಿ ಈ ಹುಡುಗ ಹೇಗ್ ಕಾಣಿಸ್ತಾ ಇದ್ದಾನೆ ಅಂದ್ರೆ ಬುದ್ಧಿವಂತ, ಅಪರಂಜಿಯಂತಹ ಗುಣವನ್ನು ಹೊಂದಿದ್ದಾನೆ ಇವನು ಅನ್ನೋದನ್ನ ಅವಳ ಕಲ್ಪನೆಯಲ್ಲಿ ಅಥವಾ ಅವಳಿಗೆ ಅವನು ಆ ರೀತಿ ಕಾಣಿಸ್ತಾ ಇದ್ದಾನೆ. ಹಾಗಾದ್ರೆ ಅವನ ಚಿಗುರು ಮೀಸೆ, ಆ ಹುಡುಗ ಏನ್ ಮಾಡಿದಾನೆ, ಅವನ ಚಿಗುರು ಮೀಸೆ ಹುಡುಗನನ್ನ ಕಂಡ. ಅವಳು ಏನ್ ಮಾಡ್ತಾನಪ್ಪ ಅಂದ್ರೆ ಆ ಕಿರುನಗಿನಲ್ಲಿ ಆ ಚಿಗುರು ಮೀಸೆಯ ಹುಡುಗನನ್ನ ನೋಡ್ತಾ ಅವನ ಕಿರು ನಗುವಿನಲ್ಲಿ ಪ್ರಪಂಚದ ಎಲ್ಲಾ ಸಮಸ್ಯೆಗಳಿಗೆ ಉತ್ತರವನ್ನ ಎಲ್ಲೋ ಒಂದ್ ಕಡೆ ಕಂಡು ಬರುವುದೇನೋ ಅನ್ನುವಂತ ಅವನ ಚಿಗುರು ಮೀಸೆಯನ್ನ ನೋಡಿದಾಗಲೇ ಪ್ರಪಂಚದಲ್ಲಿರ್ತಕ್ಕಂತಹ ಎಲ್ಲಾ ಸಮಸ್ಯೆಯನ್ನ ನಾನು ಎಲ್ಲೋ ಒಂದ್ ಕಡೆ ಬಗೆಹರಿಸ್ಬೋದೇನೋ ಅನ್ನೋ ರೀತಿಯಲ್ಲಿ ಅವಳಿಗೆ ಅವನನ್ನು ನೋಡಿದಂತ ಸಂದರ್ಭದಲ್ಲಿ ಭಾಸವಾಗ್ತಾ ಇದೆ. ಯಾರು 16ರ ಹರೆಯದ ಈ ಹುಡುಗಿ ಮನಸ್ಸಿನಲ್ಲಿ ಆಗ್ತಾ ಇರ್ತಕ್ಕಂತಹ ಇಲ್ಲಿ ತಳಮಳಗಳನ್ನ ಗಮನಿಸ್ತಾ ಇದೀವಿ. ಹಾಗೇನೆ ಇನ್ನೊಂದ್ ಕಡೆ ಏನಪ್ಪಾ ಅಂತ ಅಂದುಕೊಂಡು ಅವಳಿಗೆ ಅವನ ನಡೆ ನುಡಿ ನೋಟಕ್ಕೆ ಮರುಳಾಗಿ ಹೋಗಿದ್ದಾಳೆ. ಅವನ ನಡೆ ನುಡಿ ನೋಟಕ್ಕೆ ಅವಳು ಏನಾಗಿದ್ದಾಳಪ್ಪ ಅಂದ್ರೆ ಮರುಳಾಗಿ ಹೋಗಿದ್ದಾಳೆ. ಯಾಕೆಂದ್ರೆ ಆ ವಯಸ್ಸೇ ಆ ರೀತಿ ಮರುಳಾಗಿ ಹೋಗಿದ್ದಾಳೆ. ಇನ್ನೊಂದ್ ಕಡೆ ಅವನಿಲ್ಲದೆ ಜೀವನದಲ್ಲಿ ಏನೂ ಇಲ್ಲ, ಅಥವಾ ಅವನಿಲ್ಲದೆ ನಾನು ಬದುಕೋದಿಲ್ಲ, ಅಥವಾ ಅವನಿಲ್ಲದೆ ನನ್ನ ಬದುಕಿನಲ್ಲಿ ಇಲ್ಲಿ ಎಲ್ಲ ಒಂದ್ ಕಡೆ ಬೆಳಕಿಲ್ಲ ಅನ್ನುವಂತಹ ರೀತಿಯಲ್ಲಿ. ಯಾಕೆಂತಂದ್ರೆ ಅವನ ಜೀವನದಲ್ಲಿ ಅವನ ಜೊತೆ ಹೆಜ್ಜೆಯನ್ನಿಡಬೇಕು, ಅವನ ಜೊತೆನೇ ಬದುಕಬೇಕು ಅನ್ನುವಂತಹ ಒಂದು ಅವಳ ಪರಮ ಧ್ಯೇಯ ಆಗಿದೆ ಅಂತಕ್ಕಂಥದ್ದು. ನೋಡಿ, ಆ 16ರ ವಯಸ್ಸಿನಲ್ಲಿ ಅವನ ಮುಗ್ಧತೆ ನೋಡಿ, ಮೊದಲನೇ ಹಂತವನ್ನು ನಾವು ಗಮನಿಸ್ಬೋದು. ಆ ಹುಡುಗಿಯ ವಿಭಿನ್ನ ವಯೋಮಾನ ಆಗಿರ್ಬೋದು. ಇನ್ನೊಂದ್ ಕಡೆ ಆ ಮೊದಲನೇ ಹಂತದಲ್ಲಿ ಹೇಗೆ ಆ ಹುಡುಗಿಗೆ ಮುಗ್ಧತೆ ಇದೆ, ಆ ಮುಗ್ಧತೆಯನ್ನ ಆ ಹುಡುಗನನ್ನು ಕೂಡ ಯಾವ ರೀತಿ ಅವಳು ನಂಬ್ತಾ ಇದ್ದಾಳೆ, ಓ ಈ ರೀತಿ ಇರ್ತದೆ. ಯಾಕೆಂದ್ರೆ ಆ 16ರ ವಯಸ್ಸಿನಲ್ಲಿ ಮೊದಲನೇ ಹಂತ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ ಮುಗ್ಧತೆ ಅಂತಕ್ಕಂಥದ್ದು. ಎಲ್ಲ ಒಂದ್ ಕಡೆ ಇವಳಿಗೆ ಅವನ ಮೇಲೆ ಒಂದು ನಂಬಿಕೆ ಇರ್ಬೋದು, ಇನ್ನೊಂದ್ ಕಡೆ ಮುಗ್ಧತೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗಿದೆ. ಇಷ್ಟೆಲ್ಲ ಆದ್ಮೇಲೆ ಅವಳು ಹೇಗೆ, ಅವಳಿಗೆ ಆ ಹುಡುಗ ಹೇಗ್ ಕಂಡ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ದೋ.
ಮುಂದಿನ ಪದ್ಯದಲ್ಲಿ ನಾವು ಗಮನಿಸೋದಾದ್ರೆ, ಈಗ 16 ವರ್ಷದಲ್ಲಿ ಆ ಹುಡುಗ ಅದೇ ಹುಡುಗ ಈ ರೀತಿ ಕಂಡ ಅಂತ. ಅದೇ ಹುಡುಗನನ್ನ ಈ ಹುಡುಗಿ ಏನ್ ಮಾಡ್ತಾಳೆ, 18ರ ವಯಸ್ಸಿಗೆ ಬಂದಂತ ಸಂದರ್ಭದಲ್ಲಿ ಗಮನಿಸ್ತಾಳೆ. ನೋಡಿ, 18ರ ವಯಸ್ಸಿನಲ್ಲಿ ಅದೇ ಹುಡುಗ ಈ ಹುಡುಗಿಗೆ ಅಥವಾ ಈ ಹೆಣ್ಣಿಗೆ ಹೇಗ್ ಕಾಣಿಸ್ತಾನೆ ಅನ್ನುವಂಥದ್ದು. ನೋಡಿ, 18ರ ತುಂಟತನದಗೆ ಎಲ್ಲ ಒಂದ್ ಕಡೆ 18ರ ತುಂಟತನದಲ್ಲಿ ಈ ಹುಡುಗ, ನೋಡ್ರಪ್ಪ, 18ರ ತುಂಟತನದಲ್ಲಿ ಈ ಹುಡುಗ ಇನ್ನು ಸ್ವಲ್ಪ ಎತ್ತರವಿರಬೇಕಿತ್ತು. ನೋಡಿ, ಅವಳಿಗೆ ಹೇಗೆ ಅನಿಸ್ತಾ ಇದೆ ಅಂತ, ಹೇಗೆ ಅವನ ಆ ವ್ಯಕ್ತಿತ್ವವನ್ನ, ಆ ವ್ಯಕ್ತಿಯನ್ನು ಹೇಗೆ ವಿಶ್ಲೇಷಣೆ ಮಾಡ್ತಾ ಇದ್ದಾನೆ. ಎರಡನೇ ಹಂತಕ್ಕೆ ಹೋಗ್ತಾ ಇದೀವಿ ಈಗ, ವಿಶ್ಲೇಷಣೆಯ ಹಂತ. ನೋಡಿ, ಇನ್ನೂ ಸ್ವಲ್ಪ ಎತ್ತರವಿರಬೇಕಿತ್ತು, ನನಗೆ ಅತ್ಯಂತ ಆಪ್ತ ಆದರೆ, ಅವನು ಅತ್ಯಂತ ಆಪ್ತ ಆದರೆ ಕಳೆದ ಸಲ ಊರಿಗೆ ಹೋಗುವಾಗ ಹೇಳಲಾಗಲಿಲ್ಲ, ಮೊನ್ನೆ ನನ್ನ ಪಾರ್ಟಿಗೆ ಬರಲಿಲ್ಲ, ತುಂಬಾ ಕೆಲಸವಿತ್ತೇನೋ ಪಾಪ. ಒಂದೆರಡು ಇಲ್ಲಿ ಮೋಸ, ಸುಳ್ಳು, ಅಸಹನೆ ಈ ಪ್ರಪಂಚದಲ್ಲಿ ಯಾರು ತಾನೇ ಸರಿ ಹೇಳಿ. ನೋಡಿ, ಎಷ್ಟರ ಮಟ್ಟಿಗೆ ಅವಳು ಹೇಳ್ತಾ ಇದ್ದಾಳೆ, ಹೇಗೆ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾಳೆ ಅವನ ಬಗ್ಗೆ ಆಗಿರ್ಬೋದು, ಅಥವಾ ಅವನ ವಿಚಾರಗಳನ್ನ, ಕೆಲವು ವಿಚಾರಗಳನ್ನ ಕಂಡು ಮನಸ್ಸಿಗೆ ಬೇಜಾರಾಗಿದ್ರು ಕೂಡ ತನಗ್ ತಾನು ಸಮಾಧಾನವನ್ನ ಮಾಡ್ಕೊಳ್ತಾ ಇದ್ದಾಳೆ. ಹೇಗೆ ಅಂತಂದ್ರೆ, ಇಲ್ಲಿ ಇನ್ನ 2 ವರ್ಷದ ಬಳಿಕ ಅಂದ್ರೆ 18ರ ವಯಸ್ಸಿನಲ್ಲಿ ಆತನ ಸ್ವಭಾವದಲ್ಲಿ ಬದಲಾವಣೆಯನ್ನು ನೋಡ್ತಾ ಇದ್ದಾಳೆ. ಹೇಗೆ 18ರ ವಯಸ್ಸಿನಲ್ಲಿ ಅನ್ನಿಸುವಂತಹ ಅದೇ ಹುಡುಗ ತನಗಿಂತ ಒಂಚೂರು ಎತ್ತರವಿರಬೇಕಿತ್ತು. ನೋಡಿ, 16ರಲ್ಲಿ ಕಾಣಿಸ್ತಾ ಇದ್ದ, ಈಗ ಇನ್ನು ಅವಳ ಆಸೆ ಹೇಗಿದೆಯಪ್ಪ ಅಂದ್ರೆ, ಇನ್ ಸ್ವಲ್ಪ ಎತ್ತರವಾಗಿರ್ಬೇಕಿತ್ತು ಅಂತಕ್ಕಂಥದ್ದು ಅನಿಸುತ್ತೆ. ಅವಳಿಗೆ ಅತ್ಯಂತ ಆಪ್ತನಿರ್ಬೇಕು, ಅವನು ತುಂಬಾ ಆಪ್ತ. ಆದರೆ ಅವನು ಕೆಲವು ಸಲ ಅವನು ಊರಿಗೆ ಹೋಗ್ಬೇಕಾದಂತ ಸಂದರ್ಭದಲ್ಲಿ ಇವಳಿಗೆ ಹೇಳ್ದಲೇ ಹೋಗಿರ್ತಕ್ಕಂಥದ್ದು ಮನಸ್ಸಿಗೆ ಬೇಜಾರಾಗುತ್ತೆ. ಇನ್ನೊಂದ್ ಕಡೆ ಅವನು ತನ್ನನ್ನ ನಂಬಿ ಎಲ್ಲ ಒಂದ್ ಕಡೆ ಅವಳು ಇವನನ್ನೇ ನಂಬಿರ್ತಾನೆ ಅಂತಕ್ಕಂಥದ್ದು. ಒಂದ್ ಕಡೆ ಅವಳು ಆ ಹುಡುಗನನ್ನ ನಂಬಿ ಪಾರ್ಟಿಗೆ ಕರೀತಾಳೆ. ಕರೆದಂತಹ ಸಂದರ್ಭದಲ್ಲಿ ಅವನು ಆ ದಿವಸ ಹೋಗಕ್ಕಾಗದೇ ಇರ್ತಕ್ಕಂತಹ ಒಂದು ಸಮಯ ಬರ್ಬೋದು. ಆ ಬಂದಿರತಕ್ಕಂತಹ ಅವನು ಆ ಪಾರ್ಟಿಗೆ ಹೋಗಿಲ್ದೇ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವಳು ಅಯ್ಯೋ ಅವನಿಗೇನೋ ಕೆಲಸ ಇತ್ತೇನೋ ಅಂತ ಹೇಳಿ ತನ್ನಗೆ ತಾನೇ ಸಮಾಧಾನವನ್ನ ಮಾಡ್ಕೊಳ್ತಕ್ಕಂಥದ್ದು. ಇನ್ನೊಂದ್ ಕಡೆ ಅವನ ಮೇಲೆ ಅಸಹನೆ ಬರ್ತಕ್ಕಂಥದ್ದು, ಅಥವಾ ಸುಳ್ಳು ಹೇಳ್ತಾ ಇದ್ದಾನೆ, ಮೋಸ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದು ಬಂದ್ರೂ ಕೂಡ ತನ್ನಗ್ ತಾನೇ ಅಯ್ಯೋ ಪಾಪ ತುಂಬಾ ಕೆಲಸವಿತ್ತೇನೋ ಅಂತ ಹೇಳಿ ಆ ಹುಡುಗನ ಬಗ್ಗೆ ಯೋಚನೆ ಮಾಡಿ ಕೊನೆಗೆ ತನ್ನ ಮನಸ್ಸಿನಲ್ಲಿ ಅದೆಷ್ಟು ಸುಳ್ಳು ಮೋಸ ಅಡಗಿರಬಹುದು ಅವನಲ್ಲಿ ಅಂತ ಅನ್ಕೊಳ್ತಾಳೆ.
ಆದ್ರೂ ಕೂಡ ಕೊನೆಗೆ ಅವಳೇನ್ ಮಾಡ್ತಾಳೆ, ಅವಳಿಗೆ ಅವಳೇ ಸಮಾಧಾನವನ್ನ ಮಾಡ್ಕೊಂಡು ಹುಡುಗಿ ಏನ್ ಹೇಳ್ತಾಳಪ್ಪ ಅಂದ್ರೆ, ಈ ಪ್ರಪಂಚದಲ್ಲಿ ನೋಡಿ, ಈ ಪ್ರಪಂಚದಲ್ಲಿ ಯಾರು ತಾನೇ ಸರಿ ಹೇಳಿ? ನೋಡಿ, ಪ್ರಪಂಚದ ಬಗ್ಗೆ ವಿಶ್ಲೇಷಣೆ ಮಾಡಕ್ ಹೋದ್ರೆ ಯಾರು ಸುಳ್ಳು ಹೇಳಲ್ಲ, ಯಾರು ಮೋಸ ಮಾಡಲ್ಲ ಅಂತದ್ರಲ್ಲಿ ಇವನು ಕೂಡ ಹೇಳಿರೋದ್ರಲ್ಲಿ ತಪ್ಪಿಲ್ಲ ಅನ್ನುವಂತಹ ಅಲ್ಲಿ ಎಲ್ಲೋ ಒಂದ್ ಕಡೆ ತನ್ನ ಆ ಹುಡುಗನನ್ನ ಸಮರ್ಥನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ವಿಶ್ಲೇಷಣೆ ಮತ್ತು ನಿರ್ಧಾರದ ಹಂತಗಳನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, 16ನೇ ವಯಸ್ಸಿನಲ್ಲಿ ಹೇಗೆ ಆ ಹುಡುಗಿಗೆ ಹುಡುಗ ಕಾಣಿಸ್ತಾನೆ, ಅದೇ ಹುಡುಗ ನಂತರ 18ರ ವಯಸ್ಸಿನಲ್ಲಿ ಹೇಗೆ ಕಾಣಿಸ್ತಾನೆ ಅಂತಕ್ಕಂಥದ್ದು ಮತ್ತೆ ಮುಂದುವರೆದಂತೆ ಈಗ 20ರ ನಂತರ ನೋಡಿ, ಮೂರನೇ ಪದ್ಯದಲ್ಲಿ ಒಂದೆರಡು ಸಾಲಿದೆ ಅಷ್ಟೇನೆ ಪದ್ಯ. ಆ ಮೂರನೇ ಪದ್ಯದಲ್ಲಿ 20ರ ನಂತರ ಕಣ್ಣರಳಿಸಿ ಲೋಕ ನೋಡತೊಡಗಿದಾಗ, ನೋಡಿ, ಅದಕ್ಕೆ ಮನುಷ್ಯನಿಗೆ ಇಲ್ಲಿ 20ರ ನಂತರ ಕಣ್ಣರಳಿಸಿ ಲೋಕ ನೋಡಿದಾಗ ಈ ಹುಡುಗ ಯಾಕೆ ಇಷ್ಟು ಪೆದ್ದು ಪೆದ್ದಾಗಿದ್ದಾನೆ? ನೋಡಿ, ಪ್ರತಿಯೊಬ್ಬರಿಗೂ ಅದಕ್ಕೆ ಹೇಳ್ತಕ್ಕಂಥದ್ದು, ಬುದ್ಧಿ ಬರ್ಬೇಕಂದ್ರೆ ಒಂದ್ 20 ವರ್ಷ ಆಗ್ಬೇಕು ಅಲ್ವಾ? ನೋಡಿ, ನೀವು PU ಅಂತ 16 ವರ್ಷದಲ್ಲಿ ಹೇಗಿದ್ದ ಅಂತಕ್ಕಂಥದ್ದು ನೋಡಿದ್ಲು, ಆನಂತರ 18ನೇ ವರ್ಷದಲ್ಲಿ ಹೇಗಿದ್ದ ಅಂತಕ್ಕಂಥದ್ದು. ಈಗ ತನ್ನ ಬುದ್ಧಿಯ ಪರಿಪಕ್ವತೆ ಆಗ್ತಾ ಇದೆ, ತನ್ನ ಪ್ರೌಢಾವಸ್ಥೆ ಎಲ್ಲೋ ಒಂದ್ ಕಡೆ ಅವಳಿಗೆ ಯೌವನ ಅವಸ್ಥೆಗೆ ಬಂದಂತಹ ಸಂದರ್ಭದಲ್ಲಿ ಆ ಇಡೀ ಪ್ರಪಂಚದ ಆಲೋಚನೆಗಳಾಗಿರ್ಬೋದು, ಅವಳ ಆಂತರಿಕ ಆಲೋಚನೆಗಳು ಬದಲಾಗ್ತಾ ಇದ್ದಾವೆ. ಆ ವ್ಯಕ್ತಿಯ ಮೇಲೆ ಇದ್ದಂತಹ ಆಂತರಿಕ ಆಲೋಚನೆಗಳು, ಮುಂದೆ ಇದ್ದಂತಹ ಆಕರ್ಷಣೆಗಳು ಈಗ ಆಲೋಚನೆಗಳಾಗಿ ಎಲ್ಲೋ ಒಂದ್ ಕಡೆ ಬದಲಾಗ್ತಾ ಇರ್ತಕ್ಕಂಥದ್ದು. ಈಗ ಎಲ್ಲೋ ಒಂದ್ ಕಡೆ ಅವಳು ಮುಗ್ಧತೆಯಿಂದ ಕೆಲವೊಂದು ನಿರ್ಧಾರಗಳಿಗೆ ಬರ್ತಾ ಇದ್ದಾಳೆ ಅಂತಕ್ಕಂಥದ್ದು. ನೋಡಿ, 20 ವರ್ಷದ ನಂತರ ತನಗೆ ಬುದ್ಧಿ ಪಕ್ವತೆಯಾದಂತಹ ಹುಡುಗಿ ಇಲ್ಲಿ ಪ್ರಪಂಚವನ್ನ ನೋಡ್ತಾ ಇದ್ದಾಳೆ. ಆ ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಹುಡುಗ ಯಾಕೆ ಇಷ್ಟು ಪೆದ್ದು ಪೆದ್ದಾಗಿದ್ದಾನೆ? ನೋಡಿ, ತನಗೆ ಬುದ್ಧಿ ಬಂತು. ಬುದ್ಧಿ ಬಂದಂತ ಸಂದರ್ಭದಲ್ಲಿ ಪ್ರಪಂಚ ನಮ್ಮ ಕಾಣಿಸ್ತಕ್ಕಂಥದ್ದೇ ಬೇರೆ, ಅದ್ರಲ್ಲಿ ನಾವು ಬದುಕ್ತಾ ಇರ್ತಕ್ಕಂತಹ ವ್ಯಕ್ತಿಗಳು ನಮ್ಮ ಮುಂದೆ ಆ ವ್ಯಕ್ತಿ ಕಾಣಿಸ್ತಕ್ಕಂಥದ್ದೇ ಬೇರೆ ಅಂತಕ್ಕಂಥದ್ದು ಅವಳಿಗೆ ಗೊತ್ತಾಗ್ತಾ ಇದೆ. ಓಹೋ, ಹಾಗಾದ್ರೆ ಇದಕ್ಕಿಂತನೂ ಕೂಡ ಮುಂದೆ ಎಲ್ಲೋ ಒಂದ್ ಕಡೆ ನಮ್ಮ ಬದುಕು ತುಂಬಾ ಎಲ್ಲೋ ಒಂದ್ ಕಡೆ ಸುಂದರವಾದ ಬದುಕನ್ನ ಕಟ್ಕೋಬಹುದು. ಅದಕ್ಕೆ ನಮ್ಮ ಈ 16, 18ರ ವಯಸ್ಸಿನಲ್ಲಿ ನಮ್ಮ ಆಸೆ ಆಕಾಂಕ್ಷೆಗಳನ್ನ ಕೆಲವೊಂದು ಒಳ್ಳೆಯ ಬದುಕನ್ನ ಕಟ್ಕೋಬೇಕು ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಾವು ಈ ತಮ್ಮ ಆಸೆ ಆಕಾಂಕ್ಷೆಗಳನ್ನ ಅದುಮಿಟ್ಕೊಂಡಿರ್ಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸ್ಬೋದು, ಅಥವಾ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ಬೇಕು ಅನ್ನೋದನ್ನ ಗಮನಿಸ್ಬೋದು. ಹಾಗಾದ್ರೆ ಈಗ ಇಲ್ಲಿ ಆ ಹುಡುಗಿಯ ವಯೋಮಾನದ ಸಹಜತೆಯ ಆಸೆ, ಇನ್ನೊಂದ್ ಕಡೆ ಅವಳ ಮಾನಸಿಕ ವರ್ತನೆ.
ಆಯಾಮಗಳು ತನ್ನ 20ನೇ ವಯಸ್ಸಿನಲ್ಲಿ ಬದಲಾಗಿ ಇಲ್ಲಿ ಯಾವ ರೀತಿ ಕಾಣಿಸ್ತಾ ಇದ್ದಾವೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಅವಳ ಆಸೆ ಆಕಾಂಕ್ಷೆಗಳೀಗ ಬದಲಾಗಿದ್ದಾವೆ. ಮಾನಸಿಕ ವರ್ತನೆಗಳು, ಅವಳು ಮೆಂಟಲಿ ಏನಾಗ್ತಾ ಇದ್ದಾಳಪ್ಪ ಅಂದ್ರೆ ಸಮಾಜವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಆ ನಿಟ್ಟಿನಲ್ಲಿ ಆ ಹುಡುಗ ಹೇಗ್ ಕಾಣಿಸ್ತಾ ಇದ್ದಾನೆ ನೋಡಿ, ಪೆದ್ದು ಪೆದ್ದಾಗಿ. ಅವಾಗ ಇವನೇ ಬುದ್ಧಿವಂತ, ಇವನೇ ಗುಣವಂತ ಅಂತ ಕರೀತಾ ಇದ್ಲು. ಯಾಕೆಂದ್ರೆ ಅವಳಿಗಿನ್ನೂ ಬುದ್ಧಿ ಪರಿಪಕ್ವತೆ ಆಗಿರ್ಲಿಲ್ಲ. ಈಗ ಬುದ್ಧಿ ಪರಿಪಕ್ವತೆ ಆದಂತ ಸಂದರ್ಭದಲ್ಲಿ ಸಮಾಜನೇ ಒಂದ್ ರೀತಿ ಕಾಣಿಸ್ತಾ ಇದೆ, ಆ ಹುಡುಗ ಈಗ ಪೆದ್ದು ಪೆದ್ದಾಗಿ ಕಾಣಿಸ್ತಾ ಇದ್ದಾನೆ. ಅದಕ್ಕೆ ಮನುಷ್ಯನಿಗೆ ಬುದ್ಧಿ ಬರೋವರೆಗೂ ಸ್ವಲ್ಪ ಕೆಲವೊಂದು ವಿಚಾರಗಳನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅನ್ನೋದನ್ನ ಈ ಕವಿತೆ ಹೇಳ್ತಾ ಇದೆ. ಹಾಗೇನೆ ಒಟ್ಟಾರೆಯಾಗಿ ಹುಡುಗನ ಮೂರು ವಿಭಿನ್ನ ವಯೋಮಾನದ ಇಲ್ಲಿ ವಯೋಮಾನಗಳನ್ನ ಅಥವಾ ವಯೋಮಾನದಲ್ಲಾದಂತಹ ಬದಲಾವಣೆಯನ್ನ ಆ ಹುಡುಗಿ ಗಮನಿಸ್ತಾ ಇರ್ತಕ್ಕಂಥದ್ದು. ಹಾಗೇನೆ ಹದಿಹರೆಯದ ವರ್ತನೆಗಳು, ಆಸೆಗಳು, ಹಾಗೆ ಹುಡುಗಿಯ ವಿವಿಧ ಮಾನಸಿಕ ಸ್ಥಿತಿಯನ್ನ ನಾವಿಲ್ಲಿ ಈ ಒಂದು ಕವಿತೆಯಲ್ಲಿ ತಿಳಿತಾ ಹೋಗ್ಬೋದು. ಹೀಗಾಗಿ ಇಲ್ಲಿ ಎಲ್ಲ ಒಂದ್ ಕಡೆ naanu huduga kaala ಅನ್ನುವಂತಹ ಒಂದು ಕವಿತೆಯ ಸಾರಾಂಶ ಇದಾಗಿದೆ. ಇದಿಷ್ಟು ನೀವು ಪರೀಕ್ಷೆಯಲ್ಲಿ ಬರೆದ್ರೆ ಹೆಚ್ಚು ಅಂಕಗಳನ್ನ ಪಡ್ಕೋಬಹುದು. ಹಾಗಾಗಿ ಇನ್ನು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ತರಗತಿಯನ್ನ ಕೇಳಿ ನಿಮ್ಗೆ ಯಾವುದೇ ರೀತಿಯಾದಂಥ ಅರ್ಥ ಆಗಿಲ್ಲ, ಅರ್ಥ ಆಗಿದೆ ಏನು ಅನ್ನೋದನ್ನ ಕಾಮೆಂಟ್ ಮಾಡೋದ್ ಮೂಲಕ ತಿಳಿಸಿ. ಹಾಗೇನೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಯಾಕೆಂದ್ರೆ ತರಗತಿಯನ್ನ ಕೇಳಿ ಸದುಪಯೋಗ ಪಡ್ಕೊಂಡು ಆದ್ರಿಂದ ಎಲ್ಲೋ ಒಂದ್ ಕಡೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಅದು ಎಲ್ಲೋ ಒಂದ್ ಕಡೆ ವ್ಯಕ್ತಿತ್ವಕ್ಕೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಧಕ್ಕೆ ಆಗುತ್ತೆ ಅಂತ ನಾನು ಗಮನಿಸ್ತಾ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಇನ್ನಷ್ಟು ವಿಚಾರಗಳನ್ನ ಹೊತ್ತು ತರುತ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗ್ಲಿ.